ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ನಮ್ಮ ಸನಾತನ ಭಾರತೀಯ ಹಿಂದೂ ಸಂಸ್ಕೃತಿಯಲ್ಲಿ ಎಲ್ಲ ತರಹದ ಪೂಜೆಗಳಲ್ಲಿಯೂ ಕಲಶ ಪೂಜೆ ಬಹಳ ಮಹತ್ವವನ್ನು ಪಡೆದಿದೆ. ದೇವರ ಮನೆಯಲ್ಲಿ ದೇವರ ವಿಗ್ರಹಗಳು, ಭಾವಚಿತ್ರಗಳು, ಪೂಜೆಯ ಸಾಮಗ್ರಿಗಳ ಜೊತೆಗೆ ಕೆಲವರು ಕಲಶವನ್ನು ಸಹ ಪ್ರತಿಷ್ಠಾಪಿಸಿ ಪೂಜಿಸುತ್ತಾರೆ. ಒಂದು ತಟ್ಟೆಗೆ ಅಕ್ಕಿಯನ್ನು ಹಾಕಿ ಅದರ ಮೇಲೆ ತಂಬಿಗೆಯನ್ನು ಇಟ್ಟು ಆ ತಂಬಿಗೆಯೊಳಗೆ ನಾಣ್ಯ, ಅಡಿಕೆ, ಅರಿಶಿಣ, ಕುಂಕುಮವನ್ನು ಹಾಕಿ ನೀರನ್ನು ತುಂಬಿ ಅದರ ಮೇಲೆ 5 ಅಥವಾ 7 ವೀಳ್ಯದೆಲೆಗಳನ್ನು ಇಟ್ಟು ಒಂದು ತೆಂಗಿನಕಾಯಿಯನ್ನು ಇಟ್ಟು ಕಲಶವನ್ನು ಪ್ರತಿಷ್ಠಾಪಿಸಿ ಅದನ್ನು ಪೂಜಿಸಲಾಗುತ್ತದೆ. ಕೆಲವರು ಪ್ರತಿನಿತ್ಯವೂ ಕಲಶವನ್ನು ದೇವರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದರೆ, ಮತ್ತೆ ಹಲವರು ಹಬ್ಬ ಹರಿದಿನಗಳಂತಹ ಶುಭ ಸಮಾರಂಭಗಳಲ್ಲಿ ಮಾತ್ರ ಕಲಶವನ್ನು ಪ್ರತಿಷ್ಠಾಪಿಸಿ ಪೂಜೆ ಮಾಡುತ್ತಾರೆ. ಪೂಜೆ ಪುನಸ್ಕಾರಗಳ ಸಂದರ್ಭದಲ್ಲಿ ಕಲಶಕ್ಕೆ ಪ್ರಾಶಸ್ತ್ಯವನ್ನು ನೀಡಲು ಕಾರಣವೇನು? ಕಲಶದ ಮಹತ್ವ ಮತ್ತು ಧಾರ್ಮಿಕ ಹಿನ್ನೆಲೆ ಏನು? ಕಲಶದಲ್ಲಿ ಬಳಸುವಂತಹ ಪ್ರತಿ ವಸ್ತುವಿನ ಬಳಕೆಯ ಕಾರಣವೇನು ಎಂಬಿತ್ಯಾದಿ ಕುತೂಹಲಭರಿತ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ. ಕಲಶದ ಮಹತ್ವ. ಕಲಶವು ಸಾಂಕೇತಿಕವಾಗಿ ಇಡೀ ಭೂಮಂಡಲವನ್ನು ಪ್ರತಿನಿಧಿಸುತ್ತದೆ. ಪುರಾಣಗಳ ಪ್ರಕಾರ ಸೃಷ್ಟಿಗೂ ಮೊದಲು ಬ್ರಹ್ಮದೇವರು ಮಹಾವಿಷ್ಣುವಿನ ಹೊಕ್ಕಳಿನಿಂದ ಹೊರಹೊಮ್ಮುತ್ತಾರೆ. ಕೈಯಲ್ಲಿ ಕಲಶದೊಂದಿಗೆ ಹೊರಹೊಮ್ಮಿದ ಬ್ರಹ್ಮದೇವರು ಆ ಕಲಶದಲ್ಲಿದ್ದ ನೀರಿನಿಂದ ಈ ಸೃಷ್ಟಿಯ ನಿರ್ಮಾಣ ಕಾರ್ಯವನ್ನು ಪ್ರಾರಂಭಿಸಿದ್ದರಂತೆ. ಹಾಗಾಗಿಯೇ ಕುಂಭಾಕಾರದ ಪಾತ್ರೆ ಭೂಮಂಡಲವನ್ನು ಪ್ರತಿನಿಧಿಸಿದರೆ, ಆ ಕಲಶದ ಒಳಗೆ ತುಂಬಿರುವಂತಹ ನೀರು ಭೂಮಿಯ ಮೇಲಿರುವ ಜೀವಿಗಳ ಸೃಷ್ಟಿಗೆ ಕಾರಣವಾದ ಜೀವಸತ್ವಭರಿತ ನೀರನ್ನು, ಕಲಶದ ಮೇಲೆ ಇಡುವಂತಹ ಎಲೆ ಹಾಗೂ ತೆಂಗಿನಕಾಯಿ ಪ್ರಕೃತಿಯನ್ನು ಸಂಕೇತಿಸುತ್ತದೆ. ಅಂದರೆ ಕಲಶ ಎಲ್ಲ ಜೀವಿಗಳಿಗೂ ಜೀವವನ್ನು ನೀಡುವ ಹಾಗೂ ಜಗತ್ತಿನಲ್ಲಿ ಶುಭವಾಗುವ ಎಲ್ಲ ವಸ್ತುಗಳನ್ನು ಸೃಷ್ಟಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ನೀರು ತುಂಬಿದ ಕಲಶದಲ್ಲಿ ಎಲ್ಲ ದೇವತೆಗಳು ಸಹ ವಾಸವಿರುತ್ತಾರೆ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದಲೇ ಕಲಶವನ್ನು ಶುಭ ಎಂದು ಪರಿಗಣಿಸಿ ಪೂಜಿಸಲಾಗುತ್ತದೆ. ಕಲಶಕ್ಕೆ ಬಳಸುವ ಸಾಮಗ್ರಿಗಳ ಹಿಂದೆಯೂ ಸಹ ಅನೇಕ ಕಾರಣಗಳಿವೆ. ಸಾಮಾನ್ಯವಾಗಿ ಕಲಶಕ್ಕಾಗಿ ತಾಮ್ರದ ಕುಂಭಾಕಾರದ ಪಾತ್ರೆಯನ್ನೇ ಉಪಯೋಗಿಸಲಾಗುತ್ತದೆ.
ಧಾರ್ಮಿಕ ಗ್ರಂಥಗಳ ಪ್ರಕಾರ ತಾಮ್ರ ಅತ್ಯಂತ ಶುಭ್ರವಾದ ಲೋಹ. ತಾಮ್ರಕ್ಕೆ ವಿಶೇಷ ಗುಣಗಳಿರುವುದರಿಂದಲೇ ಇದಕ್ಕೆ ವಿಶೇಷವಾದ ಸ್ಥಾನವಿದೆ. ತಾಮ್ರದ ಕಲಶಕ್ಕೆ ಜಗತ್ತಿನ ಸಾತ್ವಿಕ ಲಹರಿಗಳನ್ನೆಲ್ಲ ಆಕರ್ಷಣೆ ಮಾಡುವ ಶಕ್ತಿ ಇದೆ. ಕಳಶದ ಕೆಳಗೆ ಅಕ್ಕಿಯನ್ನು ಹಾಕುತ್ತೇವೆ. ಅಕ್ಕಿಯು ಶಾಂತಿಯ ಸಂಕೇತ. ಪ್ರತಿನಿತ್ಯ ನಮ್ಮ ಹಸಿವನ್ನು ನೀಗಿಸುವ ಧಾನ್ಯವೇ ಅಕ್ಕಿ. ಈ ಅಕ್ಕಿಯನ್ನು ಕಳಶದ ಕೆಳಗೆ ಹಾಕುವುದರಿಂದ ಮನೆಗಳಲ್ಲಿ ಅಕ್ಕಿ ಅಕ್ಷಯವಾಗುತ್ತದೆ. ಕಲಶದ ಒಳಗೆ ಜಲವನ್ನು ತುಂಬಿರಲಾಗುತ್ತದೆ. ಅನಂತರ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಎಂಬ ಮಂತ್ರವನ್ನು ಪಠಣ ಮಾಡಿ ಭಾರತದ ಎಲ್ಲ ಪವಿತ್ರ ಸಪ್ತ ನದಿಗಳ ನೀರು ಆ ಕಲಶದಲ್ಲಿ ಪ್ರವೇಶಿಸಲೆಂದು ಪ್ರಾರ್ಥನೆ ಮಾಡಲಾಗುತ್ತದೆ. ನಂತರ ಈ ನೀರನ್ನು ಅಭಿಷೇಕ ಸೇರಿದಂತೆ ಎಲ್ಲ ದೇವರ ಕಾರ್ಯಗಳಿಗೂ ಸಹ ಬಳಕೆ ಮಾಡಲಾಗುತ್ತದೆ. ಜಲವು ಸಂಜೀವಿನಿ ಶಕ್ತಿಯುಳ್ಳದ್ದು. ಜಗತ್ತಿನ ಎಲ್ಲ ಚರಾಚರ ಜೀವಿಗಳಿಗೂ ಜಲವೇ ಆಧಾರ. ಜಲ ಶ್ರೀಮನ್ನಾರಾಯಣರ ಸ್ವರೂಪ ಎಂದು ನಮ್ಮ ವೇದಗಳು ಉಲ್ಲೇಖಿಸುತ್ತವೆ. ಇಂತಹ ನಾರಾಯಣ ಸ್ವರೂಪಿಯಾದ ಜಲವನ್ನು ಸಾಕ್ಷಿಯಾಗಿಟ್ಟುಕೊಂಡು ದೇವರ ಕಾರ್ಯಗಳನ್ನು ಮಾಡುವುದರಿಂದ ಅಂತಹ ಕಾರ್ಯಗಳೆಲ್ಲ ಫಲಿಸಿ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ. ದೇವದಾನವರು ಕ್ಷೀರಸಾಗರ ಮಂಥನವನ್ನು ನಡೆಸಿದಾಗ ಅಮೃತ ಕಲಶದಲ್ಲಿ ಪ್ರಕಟಗೊಂಡಿತ್ತು. ಅಮೃತವೆಂದರೆ ಅಮರತ್ವ ಮತ್ತು ಆಯಸ್ಸನ್ನು ನೀಡುವಂತಹ ಸೋಮರಸ. ಇದೇ ಕಾರಣಕ್ಕಾಗಿ ಕಲಶದೊಳಗಿನ ನೀರು ಅಮೃತವೆಂದು ಪರಿಗಣಿಸಿ ಇದನ್ನು ತೀರ್ಥದಂತೆ ಸೇವಿಸಲಾಗುತ್ತದೆ. ಕಲಶದ ಮೇಲೆ ಮಾವಿನ ಎಲೆ ಅಥವಾ ವೀಳ್ಯದೆಲೆಯನ್ನು ಇರಿಸುತ್ತೇವೆ. ಮಾವಿನ ಎಲೆಗಳಿಗೆ ದುಷ್ಟಶಕ್ತಿಗಳನ್ನು ದೂರಗೊಳಿಸುವ ಶಕ್ತಿ ಇರುತ್ತದೆ. ವೀಳ್ಯದೆಲೆಯಲ್ಲಿ ಸರ್ವ ದೇವತೆಗಳು ವಾಸರಿರುತ್ತಾರೆ ಎಂದು ನಂಬಲಾಗುತ್ತದೆ. ಈ ಎಲೆಗಳನ್ನು ದೇವತೆಗಳ ಆಸನವೆಂದೇ ಕರೆಯಲಾಗುತ್ತದೆ. ದೇವತಾ ತತ್ವವು ಈ ಎಲೆಗಳಿಗೆ ಆಕರ್ಷಿತವಾಗುತ್ತದೆ. ಇನ್ನು ತೆಂಗಿನ ಮರವನ್ನು ಕಲ್ಪವೃಕ್ಷ ಎಂದು ಪರಿಗಣಿಸಿ ದೇವರ ಸ್ಥಾನವನ್ನೇ ನೀಡಲಾಗಿದೆ. ಇಂತಹ ತೆಂಗಿನ ಮರದ ಫಲವಾಗಿರುವ ತೆಂಗಿನಕಾಯಿಯನ್ನು ಕಲಶದ ಮೇಲಿಟ್ಟರೆ ಆ ಕಾಯಿ ಜ್ಯೋತಿ ಸ್ವರೂಪವಾದ ಶ್ರೀ ಪರಮಾತ್ಮರನ್ನೇ ಪ್ರತಿನಿಧಿಸುತ್ತದೆ. ಹೀಗೆ ಎಲ್ಲ ಶುಭಪ್ರದವಾದ ವಸ್ತುಗಳನ್ನು ಹೊಂದಿರುವ ಕಲಶವನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದರೆ ಮನೆಯ ವಾಸ್ತುದೋಷ ಹಾಗೂ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳೆಲ್ಲ ಪರಿಹಾರವಾಗುತ್ತವೆ. ಮನೆಗಳಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಸಂತೋಷ ಮನೆ ಮಾಡುತ್ತದೆ. ಕಲಶದಲ್ಲಿ ಉಪಯೋಗಿಸಲಾಗುವಂತಹ ಎಲ್ಲ ವಸ್ತುಗಳ ಹಿಂದೆಯೂ ವೈಜ್ಞಾನಿಕ ಕಾರಣಗಳಿವೆ. ನಾವು ಶುಭ ಕಾರ್ಯಗಳನ್ನು ಮಾಡುವಾಗ ಕಲಶವನ್ನು ಪ್ರತಿಷ್ಠಾಪಿಸುತ್ತೇವೆ.
ಶುಭ ಸಮಾರಂಭಗಳಲ್ಲಿ ಅತಿ ಹೆಚ್ಚಿನ ಜನ ಬಂದು ಸೇರಿರುತ್ತಾರೆ. ಆಗ ಆಮ್ಲಜನಕದ ಕೊರತೆ ಉಂಟಾಗುವ ಸಂಭವವಿರುತ್ತದೆ. ಮಾವಿನ ಎಲೆಗಳಲ್ಲಿ ಅತಿ ಹೆಚ್ಚು ಆಮ್ಲಜನಕ ಹೊರಹೊಮ್ಮಿಸುವ ಶಕ್ತಿ ಇರುತ್ತದೆ. ಇಂತಹ ಮಾವಿನ ಎಲೆಯನ್ನು ಕಲಶದಲ್ಲಿ ಉಪಯೋಗಿಸಿದರೆ ಅಲ್ಲಿನ ಪರಿಸರದಲ್ಲಿ ಶುದ್ಧವಾದ ಆಮ್ಲಜನಕವು ಹೆಚ್ಚಾಗಿ ಉಸಿರಾಟದ ತೊಂದರೆ ಹೋಗಲಾಡಿಸುತ್ತದೆ. ಉತ್ತಮವಾದ ಲೋಹಗಳಲ್ಲಿ ಒಂದಾದ ತಾಮ್ರದ ಕಲಶದೊಳಗಿನ ನೀರು ಆರೋಗ್ಯದಾಯಕವಾಗಿದ್ದು ಚರ್ಮವ್ಯಾಧಿಗೆ ಹೇಳಿ ಮಾಡಿಸಿದ ಔಷಧಿಯಾಗಿದೆ. ಇದರ ಜೊತೆಗೆ ಗರಿಕೆ, ನಾಣ್ಯ, ಅಕ್ಕಿ ಕಾಳುಗಳನ್ನೆಲ್ಲ ನೀರಿಗೆ ಹಾಕಿದಾಗ ಆ ನೀರು ಆರೋಗ್ಯಕರ ತೀರ್ಥವಾಗಿ ಮಾರ್ಪಾಡಾಗುತ್ತದೆ. ಆತ್ಮೀಯರೇ, ಕಲಶ ಪೂಜೆಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.